Madam, madam,
ಹ್ಮ್. ಯಾರ್ರೀ ನೀವು? ಯಾರ್ ಬೇಕಿತ್ತು ನಿಮ್ಗೆ?
ಸಾರ್ ಇಲ್ವಾ ಮೇಡಮ್?
ಸಾರ್ ಇಲ್ಲ ರೀ, ಚಿಕ್ಕ ಮೀಟಿಂಗ್ಗೋಸ್ಕರ ಡೆಲ್ಲಿವರ್ಗೂ ಹೋದ್ರು. ಅವ್ರ್ ಬರಕ್ಕೆ ಎರಡ್ ದಿನ ಆಗತ್ತೆ. ಹೌದು, ನೀವ್ಯಾರು?
ನಾನು ಸಾರ್ ಜೊತೆನೇ ಕೆಲಸ ಮಾಡ್ತಾ ಇರೋದು ರೀ.
ಓಹೋ.
ಹೋದ ತಿಂಗಳು ಸಾರ್ ಹತ್ರ ಎರಡು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ.
ಹ್ಮ್ ಹ್ಮ್.
ಆ ಆ ಅಮೌಂಟ್ನ ತಿರುಗಿ ಕೊಡೋಣ ಅಂತೇಳಿ ಬಂದಿದ್ದೀನಿ ನಾನು.
ಹೌದಾ? ಪರ್ವಾಗಿಲ್ಲ, ನನ್ನತ್ರ ಕೊಡಿ.
ಅದೇನೆಂದರೆ ಸಾರ್ಗೆ ಒಂದು ಮಾತು ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಮ್, ಒಂದ್ನಿಮಿಷ.
ಹಾಂ
ಹಲೋ.
ಆ, ಏನೂಂದ್ರೆ, ನಿಮ್ ಫ್ರೆಂಡಿಗ್ ಯಾರಿಗೋ ಎರಡ್ ಲಕ್ಷ ರೂಪಾಯ್ ಸಾಲ ಕೊಟ್ಟಿದ್ರಂತೆ, ಅದನ್ನ ತಿರ್ಗಾ ಕೊಡಕ್ಕೆ ಬಂದಿದಾರೆ ಅವ್ರು.
ಹಾಂ, ಏನದು, ಎರಡು ಲಕ್ಷ ಸಾಲ ಕೊಟ್ಟಿದ್ನಾ? ನಾನ್ಯಾರಿಗೂ ಸಾಲ ಕೊಟ್ಟಿಲ್ವೇ? ಅವರೇನೋ ತಪ್ಪಾಗಿರೋ ಅಡ್ರೆಸ್ಗೆ ಬಂದಿದ್ದಾರೆ ಅನ್ಸುತ್ತೆ. ಅವರಿಗೆ ಕ್ಲಿಯರಾಗಿ ಹೇಳಿ ಕಳಿಸು, ಸರಿನಾ?
ಆ, ಓಕೆ ರೀ. ಹ್ಮ್, ಇವ್ರೇನೋ ತಪ್ಪಾದ ಅಡ್ರೆಸ್ಸಿಗ್ ಬಂದಿದಾರಂತ ಕಾಣತ್ತೆ. ಇವ್ರ್ ಕೈಯಿಂದ ಮಾತ್ರ ಎರಡ್ ಲಕ್ಷ ರೂಪಾಯ್ ತಗೊಂಬಿಟ್ರೆ ಚೆನ್ನಾಗ್ ಎಂಜಾಯ್ ಮಾಡ್ಬೋದು. ಒಂದ್ವೇಳೆ ತಿರ್ಗಾ ಬಂದು ಕೇಳಿದ್ರೆ ಏನಾದ್ರೂ ಹೇಳಿ ಎಸ್ಕೇಪ್ ಆಗ್ಬಿಡಣ ಅಷ್ಟೇ.
ಸಾರ್ ಏನು ಹೇಳಿದ್ರು ಮೇಡಮ್?
ಆ, ಆ, ಅವ್ರು ದುಡ್ಡನ್ನ ಒಳಗ್ ತೆಗ್ದಿಡ್ಲಿಕ್ ಹೇಳಿದ್ರು.
ಓ ಹೌದಾ, ಹಂಗಂದ್ರೆ ಸರಿ ಮೇಡಮ್, ಇದನ್ನು ತಗೊಳ್ಳಿ.
<laughs> ಓಕೆ ರೀ, ತುಂಬಾ thanks ರೀ.
Thank you, ನಾನು ಹೋಗಿ ಬರ್ತೀನಿ
ಹಾ, ಹೋಗ್ಬನ್ನಿ. ಅಯ್ಯೋ, ಎರಡ್ ಲಕ್ಷ ರೂಪಾಯ್ನಾ? ಹ್ಮ್, ಸರಿ ಹೋಯ್ತು. ತಲೆಗಿಲೆ ಕೆಟ್ಟವ್ನಿರ್ಬೇಕು. ಯಾರತ್ರನೋ ಕೊಡ್ಬೇಕಾಗಿರೋ ಟೂ ಲ್ಯಾಕ್ಸ್‌ನ ತಂದು ನನ್ನತ್ರ ಕೊಟ್ಬಿಟ್ಟ. ಇದನ್ ಇಟ್ಕೊಂಡ್ ಚೆನ್ನಾಗ್ ಎಂಜಾಯ್ ಮಾಡ್ಬೇಕು. <laughs> ಹ್ಮ್.
ಮೇಡಮ್.
ಇವ್ನ್ ಯಾಕ್ ತಿರ್ಗಾ ಬಂದಿದಾನೆ? ಒಂದ್ ವೇಳೆ ನಿಜ ಗೊತ್ತಾಗಿ ಹಣ ವಾಪಸ್ ಕೇಳಕ್ ಬಂದಿದಾನಾ? ಹ್ಮ್, ಛೇ, ಈಗ್ ತಾನೇ ಈ ದುಡ್ಡನ್ ಇಟ್ಕೊಂಡ್ ಚೆನ್ನಾಗ್ ಎಂಜಾಯ್ ಮಾಡ್ಬೇಕು ಅನ್ಕೊಂಡೆ. ಅಷ್ಟ್ರೊಳಗೆ ಬಂದು ಆಸೆಲ್ ಮಣ್ಣಾಕ್ತಾ ಇದಾನೆ. ಹ್ಮ್. ಏನ್ರಿ, ಏನಾಯ್ತು, ತಿರ್ಗಾ ಬಂದಿದೀರ?
ಅದೇನಿಲ್ಲ ಮೇಡಮ್, ನನಗೆ ಸಡನ್ನಾಗಿ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತು.
ಆ?
ಸ್ವಲ್ಪ ನಿಮ್ಮ ಹತ್ರ ಇದ್ದರೆ ಕೊಡೋಕ್ಕಾಗುತ್ತಾ?
ಅಯ್ಯಯ್ಯೋ, ಇವ್ನೇನು ಹತ್ತ್ ಸಾವಿರ ರೂಪಾಯಿ ಬೇಕು ಅಂತ ಕೇಳ್ತಾ ಇದ್ದಾನೆ. ಇವ್ನತ್ರ ದುಡ್ಡು ಇಲ್ಲ ಅಂತನೂ ಹೇಳಕ್ಕಾಗಲ್ಲ. ಸರಿ, ಎರಡ್ ಲಕ್ಷ ರೂಪಾಯಲ್ಲಿ ಹತ್ತ್ ಸಾವಿರ ಹೋದ್ರೂ ಸಹ ಒಂದ್ ಲಕ್ಷ ತೊಂಬತ್ತ್ ಸಾವಿರ ಇರುತ್ತಲ್ಲ, ಅದು ಸಾಕು. ಹ್ಮ್.
ಅಯ್ಯೋ, ಅದರಿಂದ ಯಾಕೆ ತೆಗಿತಿದ್ದೀರಾ ಮೇಡಮ್?
ಆ?
ಅದು ಸಾರ್ನ ದುಡ್ಡು, ಅದು ಅದರಲ್ಲೇ ಇರಲಿ. ನಿಮ್ಮ ಪರ್ಸ್ನಲ್ ಅಮೌಂಟ್ ಏನಾದರೂ ಇದ್ದರೆ ಸ್ವಲ್ಪ ಕೊಡ್ತೀರಾ ಮೇಡಮ್?
ಆ, ನನ್ಹತ್ರ ಪರ್ಸನಲ್ ಅಮೌಂಟ್ ಅಂತ ನೋಡುದ್ರೆ ಹತ್ತ್ ಸಾವಿರ ರೂಪಾಯೆಲ್ಲ ಇರಲ್ಲ ರೀ.
ಹಾಂ
ಆ, ಸರಿ ಒಂದ್ನಿಮಿಷ ಇರಿ, ನಾನ್ ಒಳಗೋಗಿ ಚೆಕ್ ಮಾಡಿ ನೋಡ್ತೀನಿ.
ಹಾಂ Okay madam.
Okay. ಇಲ್ನೋಡಿ, ಆ, ಹತ್ತ್ ಸಾವಿರ ರೂಪಾಯಿ ನನ್ನತ್ರ ಇಲ್ಲ ರೀ, ಬರೇ ಏಳ್ ಸಾವಿರ ಅಷ್ಟೇ ಇದೆ.
ಹಾಂ, ಅಯ್ಯೋ ಪರವಾಗಿಲ್ಲ ಮೇಡಮ್, ಬ್ಯಾಲೆನ್ಸ್ ದುಡ್ಡನ್ನ ನಾನು ಬೇರೆ ಎಲ್ಲಾದರೂ ಅರೇಂಜ್ ಮಾಡ್ಕೋತೀನಿ.
ಹೌದಾ? ಹಾಗಾದ್ರೆ ಸರಿ ಬಿಡಿ.
Thank you madam. ನಾನು ಈ ದುಡ್ಡನ್ನ ಟೂ ಡೇಸ್ನಲ್ಲಿ ಸಾರ್ಗೆ ತಿರುಗಿ ಕೊಟ್ಬಿಡ್ತೀನಿ. ಹಾಂ
ಆ, ಅಯ್ಯೋ, ಅದೆಲ್ಲ ಬೇಡ ರೀ, ಮತ್ತೆ ನನ್ನತ್ರನೇ ತಂದ್ಕೊಡಿ.
ಹಾಂ ಸರಿ ಮೇಡಮ್.
ಆ, ಎಣ್ಸಿ ನೋಡ್ಕೊಳಿ.
ಅಯ್ಯೋ ಅದೆಲ್ಲ ಪರವಾಗಿಲ್ಲ ಮೇಡಮ್, ನಿಮ್ಮ ಮೇಲೆ ಪೂರ್ತಿಯಾಗಿ ನಂಬಿಕೆ ಇದೆ ಮೇಡಮ್.
ಆ, ಸರಿ ಆಯ್ತು ರೀ.
ತುಂಬ thanks madam.
ಆ, ಓಕೆ. ಆ, ಹ್ಮ್ ಹ್ಮ್. ಅಮ್ಮ ದೇವ್ರೇ! ಅವ್ನ್ ಹಿಂದೆ ಬಂದ್ ತಕ್ಷಣ ಮೇಡಂ ಈ ಎರಡ್ ಲಕ್ಷ ರೂಪಾಯ್ ನಿಮ್ದಲ್ಲ, ತಪ್ಪಾಗ್ ಕೊಟ್ಬಿಟ್ಟೆ ಅಂತ ಹೇಳ್ತಾನ ಅಂತ ನಾನ್ ತುಂಬಾನೇ ಹೆದ್ರುಕೊಂಡ್ಬಿಟ್ಟೆ. ಹಾಂ, ಈ ಫುಲ್ ಎರಡ್ ಲಕ್ಷ ರೂಪಾಯ್ ನನಗೇ! ಇವಾಗ್ ಇದನ್ನಿಟ್ಕೊಂಡ್ ಏನ್ ತಗೊಳೋದು? ಫಿಫ್ಟಿ ಟೂ ಇಂಚಸ್ ಟಿವಿ ತಗೊಳಣ್ವಾ? ಅಯ್ಯಯ್ಯೋ! ಅವ್ರಿಗ್ ಮಾತ್ರ ಗೊತ್ತಾದ್ರೆ ಇಷ್ಟ್ ದುಡ್ಡು ಎಲ್ಲಿಂದ ಅಂತ ಕೇಳ್ತಾರೆ. ಇದನ್ನಿಟ್ಕೊಂಡು ಹಳೇ ಫ್ರಿಡ್ಜ್ ಮಾರಿ ಡಬಲ್ ಡೋರ್ ಫ್ರಿಡ್ಜ್ ತಗೊಳಣ್ವಾ? ಊಹೂಂ, ಆವಾಗ್ಲೂ ಅವ್ರಿಗ್ ಗೊತ್ತಾಗ್ಬಿಡತ್ತೆ. ಇದನ್ನಿಟ್ಕೊಂಡ್ ಏನ್ ಮಾಡಣ? ಆ! ಪಕ್ಕದ್ಮನೆ ಸರಿತನ್ ಬರ್ತ್‌ಡೇ ಯಾವಾಗ ಡೈಮಂಡ್ ನೆಕ್ಲೇಸ್ ತಗೊಂಡಿದೀನಿ ಅಂತ ಏನ್ ಫಿಲ್ಮ್ ತೋರ್ಸಿದ್ಲಲ್ಲ! ಅದ್ರಕ್ಕಿಂತ ದೊಡ್ಡ್ ನೆಕ್ಲೇಸ್ ತಗೊಂಡು ಅವ್ಳ್ ಥರನೇ ನಾವೂ ಫಿಲ್ಮ್ ತೋರ್ಸಣ. ಮ್ಮ್. ಹ್ಮ್. ಹ್ಮ್. ಹೌದು, ಅವ್ರ್ ತಿರ್ಗಾ ಬಂದು ಟೆನ್ ತೌಸಂಡ್ ನನ್ಹತ್ರ ಕೇಳುದ್ರು. ಇದ್ರಿಂದ ತೆಕ್ಕೊಡ್ತೀನಿ ಅಂದ್ರೆ ಬೇಡ ಅಂತ ಹೇಳುದ್ರು. ಯಾಕ್ ಆ ಥರ ಹೇಳುದ್ರು? ಮ್ಮ್. ಆ. ಹ್ಮ್. ಅ ಆ ಅ ಛೀ! ಬಂದೋನ್ ದೊಡ್ಡ್ ಫ್ರಾಡಾಗಿರ್ತಾನೆ ಅಂತ ಕಾಣತ್ತೆ. ನಾನ್ ಅವ್ನನ್ನೇ ಏಮಾರ್ಸಣ ಅಂತ ನೋಡುದ್ರೆ ಅವ್ನ್ ನನ್ನನ್ನೇ ಏಮಾರ್ಸ್‌ಬಿಟ್ಟು ಏಳ್ ಸಾವಿರ್ ರೂಪಾಯ್ ಫಟಾಸ್ಕೊಂಡೋಗ್ಬಿಟ್ನಲ! ಛೀ ಛೀ ಛೀ! ಖರ್ಮ! ಏಳ್ ಸಾವಿರ್ ರೂಪಾಯ್ ಹೋಯ್ತಲ!